ಹಲೋ ಹೈ ಎಲ್ಲ ರೈತ ಬಾಂಧವರಿಗೆ Shree Mallikarjun traders ARJUNAGI ಅವರಿಂದ ತಮಗೊಂದು ಈ ವಿಡಿಯೋದಲ್ಲಿ ಸೂಚನೆ ಹಾಗೂ ಸಲಹೆಯನ್ನು ನೀಡ್ತಾ ಇದ್ದೇನೆ. ಅದೇನಪ್ಪ ಅಂದರೆ, 2025ರ ಮಾಡೆಲ್ದಲ್ಲಿ ಎಲ್ಲ ರೈತರ ಬೇಡಿಕೆಯಿಂದ ಮಾಡಿಫೈಡ್ ಮಾಡಿಸಿದ್ರಿ. ಅದೇ ಥರನಾಗಿ ಕಲರನ್ನು ನೀವು ಚಾಯ್ಸಿಂಗ್ ಹೇಳಿದ್ರಿ. ಅದೇ ಥರನಾಗಿ ನಾನು ಈ ಥರ ನಿಮಗೆ 3 ಕಲರ್ಸ್ಗಳನ್ನು ತಂದಿದ್ದೀನಿ. ಜಾಂಡಿಯರ್ ಗಾಡಿದು, ಮಹೀಂದ್ರ ಗಾಡಿ, ಮ್ಯಾಕ್ಸಿ ಗಾಡಿ ಹಾಗೂ ಈ ಸ್ವರಾಜ್ ಗಾಡಿ ಇರ್ತಕ್ಕಂಥದ್ದು. ನಿಮ್ಗೆ ಯಾವ ಕಲರ್ ಬೇಕಲ್ಲ ಆ ಇಷ್ಟವಾದ ಕಲರನ್ನು ಅದೇ ಮಿಷಿನ್ದಲ್ಲಿ ತೊಗೋಬೋದು. ಮಿಷಿನ್ ಚೇಂಜ್ ಇರೋಂಗಿಲ್ಲ, ಮಿಷಿನ್ ಅದೇ, ಕಲರ್ ಮಾತ್ರ ನಿಮ್ಗೆ ಚಾಯ್ಸಿಂಗ್ ಸಿಗುತ್ತೆ. ಈ ಸಲ ನೀವು 2025ರಲ್ಲಿ RCಯಲ್ಲಿನೂ ಇದು ಸಬ್ಸಿಡಿಯಲ್ಲಿ ಸರ್ಕಾರ ಅನುದಾನ ಸಿಗ್ತಾ ಇದೆ. ನಿಮಗೆ ನೀವು ನಿಮ್ಮ ನಿಮ್ಮ ಕೃಷಿ ಇಲಾಖೆಯಲ್ಲಿ ಹೋಗಿ ಇದು Shree Mallikarjun traders ಮಂಕು ಅಗ್ರಿಕಲ್ಚರ್ ಅಂತೇಳಿ Manku crop power machine ಮೇಜ್ದು ಏನಿದೆಲ್ಲ ಇದು ನಿಮಗೆಲ್ಲ ಕೃಷಿ ಇಲಾಖೆಯಲ್ಲಿ ಸಿಗುತ್ತೆ. ಈಗ ಇದು ಸರ್ಕಾರ ಈ ಸಲ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ ರೈತರಿಗೆ. ಅದೇ ರೀತಿಯಾಗಿ ನಿಮಗೆ ಇಲ್ಲ ಸರ್ ನಮಗೊಂದು ಸ್ವಲ್ಪ ಡಿಸ್ಕೌಂಟಲ್ಲಿ ಬೇಕು, ನಾವು ಡೈರೆಕ್ಟ್ ಮೇನ್ ಬ್ರ್ಯಾಂಚಿಗೆ ಬರ್ತೀವಿ ಅಂದರೆ ಸರಿ, ಬಿಜಾಪುರದಿಂದ ಜಮಖಂಡಿ ಹೋಗೋ ರಸ್ತೆ ಅರ್ಜುನ್ಗಿಯಲ್ಲಿ ಇದು ಮೇನ್ ಬ್ರ್ಯಾಂಚ್ ಇದೆ, ಇಲ್ಲಿ ಬರ್ಬೋದು. ನಿಮ್ಗೆ ಸಬ್ಸಿಡಿ ಸೌಲಭ್ಯ ಬೇಡ ಸರ್, ಡೈರೆಕ್ಟ್ ಕೊಡಿ ಅಂದರೆ ನಾನು ಡೈರೆಕ್ಟ್ ರೈತರಿಗೆ ಡಿಸ್ಕೌಂಟ್ ಮಾಡಿ ಕೊಡಲು ಸಿದ್ಧನಿದ್ದೇನೆ. ಹಾಗೂ ಅದೇ ಥರನಾಗಿ ನಮ್ಮ ಕಡೆಯಿಂದ ಒಂದು 3 ಬ್ರ್ಯಾಂಚ್ ಇವೆ ಕರ್ನಾಟಕದಲ್ಲಿ. ಆದಷ್ಟು ಮಟ್ಟಿಗೆ ನಿಮ್ಮ ಹತ್ತಿರದಲ್ಲೇ ಸಪ್ಲೈ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಏನೇ ಅಲ್ಲಿ ಆಗಲಿಲ್ಲ ಅಂದರೂ ರೈತರೇನು ಅಭ್ಯಂತರ ಇಲ್ಲ, ನೀವು ನಿಮ್ಮ ಮನೆಯಲ್ಲಿ ಕುತ್ಕೊಂಡೇನೆ ಅಮೌಂಟ್ ಹಾಕ್ಬೋದು. ಇಲ್ಲಾಂದರೆ ಯಾರಾದರೂ ಒಬ್ರು ಬಂದು ಹೋಗಿ ಮಿಷಿನ್ ಚಾಯ್ಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಹತ್ತಿರದಲ್ಲಿ ಆಸ್ಪಾಸ್ ನಾ ಕೊಟ್ಟರೆ ಮಿಷಿನ್ ನಂಬರ್ ಕೊಡ್ತೀನಿ, ಅಲ್ಲಿ ಹೋಗಿ ನೋಡ್ಕೊಳ್ರಿ. ಇಲ್ಲೇ ದೂರ ಬಂದು ನೋಡಬೇಕಂತ ಏನು ಅಭ್ಯಂತರ ಇಲ್ಲ. ನೀವು ಅಮೌಂಟ್ ಹಾಕಿದ್ರೆ ನಾನೇ ನಿಮ್ಮ ಮನೆ ಬಾಗಿಲವರೆಗೆ ತಲುಪಿಸುವಂಥ ವ್ಯವಸ್ಥೆನೂ ನಮ್ಮ ಟ್ರೇಡರ್ಸ್ದಲ್ಲಿದೆ. ಮತ್ತು ಸರ್ವಿಸ್ ಕೂಡ ಅಂತೂ ಏನು ಬೇಕಾಗಿಲ್ಲ, ಯಾಕಂದರೆ ಇದು ಸಿಂಗಲ್ ಕ್ರಾಪು. ಒಮ್ಮೆ ಸೆಟ್ಟಿಂಗ್ ಮಾಡಿಬಿಟ್ರೆ ಬಗೆಹರಿತು, ನಿಮಗೆ ಅದೇನು ಮಾಡೋದಿಲ್ಲ, ಹೋಗೋದು ರೇಸ್ ಹೆಚ್ಚ ಕಮ್ಮಿ ಇಡೋದು ಇಷ್ಟೇ. ನೀವು ಈ ವಿಡಿಯೋದಲ್ಲಿ ನಿಮಗೊಂದು ಇಲ್ಲಾಂದರೆ ಒಂದು 7-8 ಥರ ವಿಡಿಯೋಸ್ ಕೊಡ್ತಾ ಇದ್ದೀನಿ. ಯಾಕಂದರೆ ಹೈ ಸ್ಪೀಡ್ ಹೊಡಿತಕ್ಕಂಥ ರೈತರು ಬಾಡಿಗೆ ಹೊಡಿತೀರಲ್ಲ, ಅವರು ಡಬಲ್ ಸ್ಪೀಡ್ ಇರ್ತಕ್ಕಂಥ ದೊಡ್ಡ ಮಿಷಿನ್ ತೊಗೊಳ್ಳಿ. ಯಾಕಂದರೆ ನಿಮ್ಗೆ ಅದ್ರಲ್ಲಿ ಆಪ್ಷನ್ ಇದೆ. ಲೇಬರ್ ಕಮ್ಮಿ ಇದ್ದರೆ ಒಂದು 4-5 ಜನ ಇದ್ರೂ ನೀವು ಸಿಂಗಲ್ ಸ್ಪೀಡ್ ಮಾಡಿ ಹೊಡಿಬೋದು ಅದನ್ನು. ಲೇಬರ್ ಜಾಸ್ತಿ ಇದ್ದರೆ ನೀವೊಂದು 20 ಜನ 15 ಜನ ಹಾಕ್ರಿ, ಮಿಷನ್ ನಿಂದ್ರಲ್ಲ. ಈಗ ನೀವು ವಿಡಿಯೋ ನೋಡ್ತಾ ಇದ್ದೀರಿ ಹೌದಲ್ರಿ? ಇದು ತಾಸಿಗೆ ಒಂದು 60ರಿಂದ 70 ಕ್ವಿಂಟಲ್ ತೆಗಿಯುತ್ತೆ ಈ ಥರ ನೀವು ಡಬಲ್ ಸ್ಪೀಡ್ ಹಾಕಿ ಹೊಡೆದ್ರೆ. ಮತ್ತು ಹಸಿದಿತ್ತಂದರೆ ಒಂದು 40ರಿಂದ 50 ಕ್ವಿಂಟಲ್ ಬರುತ್ತೆ. ಇದರಲ್ಲಿ ಏನೈತಲ್ಲ ನಿಮಗೆ ಟೈರ್ ನಾನು ದೊಡ್ಡ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಪಲ್ಟಿ ಆಗಬಾರ್ದು. ಮಿಷಿನ್ ಎಷ್ಟು ಹೆವಿ ಇದೆ ಅಷ್ಟು ಟೈರ್ನು ಹೆವಿ ಬೇಕಾಗುತ್ತೆ. ನೀವು ಬರೀ ಮಾರಾಟ ಮಾಡಿದರೆ ಅಲ್ಲ, ಅದರದ್ದು ರಿಸಲ್ಟ್ ನೋಡ್ಕೊಂಡು ಮಾರಾಟ ಮಾಡಬೇಕು.
ಅದೇ ಥರ ಇದು ಏನು ನೀವೆಲ್ಲ ರೈತರು ನನಗೆ 2018ರಿಂದ ಇಲ್ಲಿವರೆಗೆ ಏನು ಸಹಕಾರ ಕೊಟ್ಟು ಇದರಲ್ಲಿ ಮಾಡಿಫೈಡ್ ಮಾಡಿಸಿದಿರಲ್ಲ, ನಿಮ್ಮ ನಿಮ್ಮ ಏರಿಯಾಕ್ಕೆ ಏನು ಬೇಕಲ್ಲ ಆ ಥರ ನೀವು ಮಾಡಿಫೈಡ್ ಮಾಡಿಸ್ಕೊಂಡಿರಲ್ಲ, ಅದು ನನಗೆ ಭಾಳ ಖುಷಿ ಅನಿಸಿದೆ. ಯಾಕಂದರೆ ನಿಮಗೆ ಇಷ್ಟ ಆದರೆ ನನಗಿಷ್ಟ ಅದು ಮಿಷಿನ್. ನೀವೇನು ಮಾಡಿಫೈಡ್ ಹೇಳಿದ್ರಲ್ಲ ಅವೆಲ್ಲ ಮಾಡಿಫೈಡ್ಗಳನ್ನು ನಾ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗೂ ನೀವು ಮಿಷಿನ್ಗಳು ನೀವು ಖುಷಿ ಪಟ್ಟಿದ್ರೆ ಅದು ಬಹು ನನಗೂ ಸಂತೋಷ ಆಗಿದೆ. ಇದೇ ಥರನೇ ಏನು ಇನ್ನೂ ಏನು ಅಭ್ಯಂತರ ಇಲ್ಲ. ಇನ್ನೂ ಏನಾದ್ರು ನಿಮ್ಮ ರೈತ ಬಾಂಧವರಲ್ಲಿ ಇನ್ನೂ ಏನಾದ್ರು ಇದರಲ್ಲಿ ಮಾಡಬೇಕು, ಇನ್ನೂ ಹೆಚ್ಚಿಂದ ಏನಾದರೂ ಮಾಡ್ಬೇಕನ್ನೋರು ಇದ್ದರೆ ನನಗೆ ತಿಳಿಸ್ರಿ, ಅದನ್ನು ಮಾಡಿಸೋಣ. ಯಾಕಂದರೆ ಯೂಸ್ ಮಾಡೋರು ನೀವು, ನಾನಲ್ಲ. ಅದಕ್ಕೆ ನಿಮಗೆ ಅನುಕೂಲ ಆಗಬೇಕು. ಕಂಪ್ನಿಯವ್ರಿಗೆ ಗೊತ್ತಿರಂಗಿಲ್ಲ ಇದು ಫೀಲ್ಡ್ನಲ್ಲಿ ಯಾವ ಥರ ನಡೀತೆ, ಏನು ಅನುಕೂಲ ಆಗುತ್ತೆ ಅಂತೇಳಿ. ನಿಮ್ಗೆ ಇನ್ನೂ ಅನುಕೂಲ ಏನು ಬೇಕಾಗುತ್ತೆ ಹೇಳ್ರಿ, ಅದನ್ನು ಎಡಿಟ್ ಮಾಡಿಸಿ ನಿಮ್ಗೆ ಮಾಡಿಫೈಡ್ ಮಾಡಿಸಿ ಕೊಡಿಸ್ತೇನೆ. ಅದೇ ಥರನಾಗಿ ಇದರಲ್ಲಿ ನಿಮಗೆ ಸೂರ್ಯಕಾಂತಿನೂ ಹೊಡಿಬೋದು, ಮತ್ತು ಮೆಕ್ಕೆಜೋಳ ಹೊಡಿಬೋದು, ಮತ್ತು ಜೋಳನೂ ಹೊಡಿಬೋದು. ಈಗ ಹೊಸಪೇಟೆ ಬಳ್ಳಾರಿ ಸೈಡ್ ಇರ್ತಕ್ಕಂಥ ನಮ್ಮ ರೈತ ಬಾಂಧವರು ಇದರಲ್ಲಿ ಜೋಳ ಸಜ್ಜಿನೂ ಹೊಡೆದಿದ್ದಾರೆ. ನಿಮಗೂ ಆದಷ್ಟು ಮಟ್ಟಿಗೆ ಈ ವಿಡಿಯೋ ನೋಡ್ತಾ ಇರಿ ಕೊನೆಯವರೆಗೆ. ಇದ್ರಾಗ ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನು ಹಾಕಿದ್ದೀನಿ ನಿಮಗೆ. ಈಗ ಆದಷ್ಟು ಮಟ್ಟಿಗೆ ನೋಡಿ, ಚಳ್ಳಕೆರೆ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಕುಷ್ಟಗಿ ಹಾಗೂ ಯಾದಗಿರಿ, ರಾಯಚೂರು, ಮೈಸೂರು, ಹಾಸನು ಮತ್ತು ಈ ಕಡೆ ನಮ್ಮ ಬಾಗಲಕೋಟು, ಗೋಕಾಕು, ಬಿಜಾಪುರ, ಇವ್ರು ಯಾರೂ ಅಭ್ಯಂತರ ಇಲ್ಲ. ನೀವು ಅಲ್ಲೇ ಕೂತು ಬುಕ್ಕಿಂಗ್ ಮಾಡಿರಿ, ನಿಮ್ಮ ಮನೆಯ ಬಾಗಿಲುವರೆಗೆ ತಲುಪಿಸುವಂಥ ವ್ಯವಸ್ಥೆ ನಮ್ಮ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ನಮ್ಮ ಹತ್ರ ಇದೆ. ಏನು ಅಭ್ಯಂತರ ಇಲ್ಲ. ಇಲ್ಲೇ ಬಂದು ನೋಡ್ಬೇಕು ಅನ್ನೋದೇನಿಲ್ಲ. ನಿಮ್ಮ ಹತ್ತಿರದಲ್ಲಿ ಯಾರಾದ್ರು ಒಬ್ರು ನಂಬರ್ ಕೊಡ್ತೀನಿ, ರೈತ ಬಾಂಧವ್ರು ಹೋಗಿ ನೋಡ್ಕೊಳ್ರಿ, ನೀವು ರೈತರ ಬಾಯಿಲೆ ಕೇಳಿಸ್ಕೊಳ್ರಿ ಯಾವ ಥರ ಮಿಷಿನ್ ಇದೆ ಅಂಥೇಳಿ. ಅಂದ ಬಳಕ ಮುಂದೆ ವ್ಯವಹಾರ ಮಾಡೋಕೆ ಚಲೋ. ಯಾಕಂದರೆ ಎಲ್ಲ ಕಂಪ್ನಿಯವರು ತಮ್ಮ ತಾವು ಚಲೋನ ಅಂತ ಹೇಳ್ತಾರೆ. ಯಾಕಂದರೆ ಒಬ್ಬ ರೈತ ಯೂಸ್ ಮಾಡಿದ್ದು ಅವ್ನಿಗೆ ಗೊತ್ತಿರುತ್ತೆ, ಆದರೆ ಏನು ಪ್ರಾಬ್ಲಮ್ ಇತ್ತು ಇಲ್ಲ, ಆ ಮಿಷಿನ್ ಚಲೋ ಐತಿ ಹೌದು ಅಲ್ಲ ಅನ್ನೋದು. ಇನ್ನೊಬ್ಬರ ಬಾಯಿಲೆ ಕೇಳಿ ನಿಮ್ಗೆ ಇಷ್ಟವಾದರೆ ಮಿಷಿನ್ ಖರೀದಿ ಮಾಡಿರಿ. ಆದರೆ ಖರೀದಿ ಮಾಡೋಕ್ಕಿಂತ ಮೊದಲು ಒಂದು ಎಚ್ಚರಿಕೆ, Manku crop power ಅಂತ ಹೇಳಿ ಇದೇ ಕಲರು ಇದೇ ಥರ ಇದು ಮಾಡಿ ಹೊರಗಿಂದೆಲ್ಲ ಡಿಸೈನ್ ಸೇಮ್ ಮಾಡಿ ಇದೇ ಮಂಕು ಮಿಷಿನ್ ಅಂತ ಹೇಳಿ ಕರ್ನಾಟಕದ ಎಷ್ಟೋ ಡೀಲರ್ಸ್ಗಳು ಮಾರ್ತಾ ಇದ್ದಾರೆ. ಅದು ಸುಳ್ಳಾಗಿರುತ್ತೆ. ಯಾಕಂದರೆ ಮೇನ್ ಬ್ರ್ಯಾಂಚು ಇದು ಅರ್ಜುನ್ಗಿಯಲ್ಲಿ ಮಾತ್ರ. ಅವರು ಬಿಟ್ಕೊಂಡು ಇದೇ ಥರ ಕಲರ್ ಮಾಡಿ ಟೈರ್ ಇವೇ ಹಾಕಿ ಇದೇ ಥರನ ಎಲ್ಲ ಥರ ಮಾಡಿದರೆ ಅದು Manku Croppower ಇರಲ್ಲ. ಅಲ್ಲೇನಾದರೂ ನೀವು ತೊಗೊಂಡು ಸರ್ ಇದು ನಿಮ್ಮ ಮಿಷಿನ್ ಅಂತ ತೊಗೊಂಡಿವಿ ಅಂತ ನನಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಮೇನ್ ಬ್ರ್ಯಾಂಚ್ದಿಂದ ಏನಿರುತ್ತಲ್ಲ ಅದರಲ್ಲಿ ಚಶಿ ನಂಬರ್ ನೋಡ್ಕೊಳ್ರಿ, Manku Croppower ಅಂತಲೇ ಇರಬೇಕು, ಹಾಗೆ Shree Mallikarjun traders ಅಂತಲೇ ಇರಬೇಕು. ಅದಕ್ಕೆ ಮಾತ್ರ ನಾ ಜವಾಬ್ದಾರ. ಯಾಕಂದರೆ ಈಗ ಆಲ್ರೆಡಿ 2024ರಲ್ಲಿ ಎಲ್ಲ ರೈತ ಬಾಂಧವ್ರಿಗೆ ಗೊತ್ತಿದೆ, 3-4 ಜನ ಈ ಥರ ಸೇಲ್ ಮಾಡಿ ಸಿಕ್ಕೊಂಡಿದ್ದಾರೆ. ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ, ಯಾರು ಡೂಪ್ಲಿಕೇಟ್ ಸೇಲ್ ಮಾಡಿದರೆ ಅವ್ರ ಜವಾಬ್ದಾರಿ, ನೀವು ಜವಾಬ್ದಾರಿ ಅಲ್ಲಿ ಹೋಯ್ತು ಒಂದು. ಅದಕ್ಕೆ ಜಲ್ದಿ ಬಾಜಿ ಯಾರು ಮಾಡೋಕೆ ಹೋಗ್ಬೇಡ್ರಿ. ಏನೇ ನೀವು ತೊಗೊಳಿದ್ರು ಒಂದು ದಿವ್ಸ ಲೇಟ್ ಆಗಲಿ, ಸೀದಾ ಅರ್ಜುನ್ಗಿಗೆ ಬರ್ರಿ. ಬಿಜಾಪುರದಿಂದ 35 ಕಿಲೋಮೀಟ್ರ್ ಐತಿ, ಜಮಖಂಡಿಯಿಂದ 25 ಕಿಲೋಮೀಟ್ರ್ ಐತಿ. ಬಿಜಾಪುರದಿಂದ ಜಮಖಂಡಿಗೆ ಹೋಗೋ ರಸ್ತೆಯಲ್ಲಿ ಇದೈತಿ. ಏನು ಒಂದು ದಿವ್ಸ ಲೇಟ್ ಆಗಲಿ, ಬಂದು ಖುದ್ದಾಗಿ ನೋಡ್ಕೊಳ್ರಿ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ, ಯಾವ ಮಿಷನ್ ಇಷ್ಟ ಆಗುತ್ತೆ ಅದನ್ನು ತೊಗೊಂಡು ಹೋಗ್ರಿ. ಇಲ್ಲ ಭಾಳ ಬುಕ್ಕಿಂಗ್ ಇದ್ದರೆ ಭಾಳ ಒಂದು 4-5 ದಿವಸ ಬಿಟ್ಟು ನಿಮಗೆ ಮಿಷಿನ್ ಸಿಗುತ್ತೆ. ಆದ್ರೆ ಜಲ್ದಿ ಜಲ್ದಿ ಅಂತ ಹೇಳಿ ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಯಾರೋ ಮಿಷಿನ್ನು ತರ್ತಾರೆ, ಇವತ್ತು ಮಾರ್ತಾರೆ, ನಾಳೆ ಹೋಗಿಬಿಡ್ತಾರೆ, ಅದನ್ನು ನೀವು ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಗೇನು ಹೇಳ್ತಾ ಇದ್ದೀನಿ, ತೊಗೊಳ್ಳುವ ಹೊತ್ನ್ಯಾಗ ಒಮ್ಮೆ ತೊಗೊಳ್ಳೋದೈತಿ, ಒಮ್ಮೆ ಮೇನ್ ಬ್ರ್ಯಾಂಚಿಗೆ ಬರ್ರಿ. ಆದಷ್ಟು ಮಟ್ಟಿಗೆ ಇದು ಈ ಸಲ 2025ರಲ್ಲಿ ಸರ್ಕಾರದ ಅನುದಾನವೂ ಸಿಗ್ತಾ ಇದೆ, ಸಬ್ಸಿಡಿಯಲ್ಲಿನೂ ಈ ಮಿಷಿನ್ ಸಿಗ್ತಾ ಇದೆ ಈ ಸಲ. ನಿಮ್ಗೆ ಸಬ್ಸಿಡಿ ಇಲ್ಲ ಸರ್, ನಮ್ಮ ಸಬ್ಸಿಡಿ ಅಲ್ಲ ಡೈರೆಕ್ಟಾಗಿ ತೊಗೋತೀವಿ ಅಂದರೂ ನಾ ಅವ್ರಿಗೆ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ಸೀದಾ ಡೈರೆಕ್ಟ್ ಬರ್ರಿ. ನೀವು ದೂರ ಇದ್ದೀರಿ, ಬರೋದಕ್ಕಾಗಲ್ಲ, ನಮ್ಮ ಮಿಷಿನ್ ನೋಡ್ಕೊಂಡಿದ್ದೀರಿ ಅಂದರೆ ಈ ತಳ್ಕೊಂಡ 2 ನಂಬರಿಗೆ ಕಾಲ್ ಮಾಡಿರಿ. ಅವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಹೆಂಗೆ ಕಳಿಸ್ಬೇಕು, ಎಲ್ಲಿ ಕಳಿಸ್ಬೇಕು, ಅವ್ರು ಯಾವ ಥರ ಟ್ರಾನ್ಸ್ಪೋರ್ಟ್ ಇರುತ್ತೆ ಏನಂತೆಲ್ಲ ನಿಮ್ಗೆ ವಿಚಾರಣೆ ಹೇಳ್ತಾರೆ. ಅವ್ರೇನೋ ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದರೆ, ಯಾಕಂದರೆ ನೋಡಿರಿ ಬಿಜಿ ಇರ್ತಾರೆ, ಒಂದೆರಡು ಸಲ ಕಾಲ್ ಮಾಡಿರಿ, ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿಬಿಡ್ರಿ, ಅವರಾಗಿ ಖುದ್ದಾಗಿ ನಿಮಗೆ ಕಾಲ್ ಮಾಡ್ತಾರೆ ಫ್ರೀಯಾಗಿ. ಆ ಉಳ್ಕಿದೆಲ್ಲ ಮಾಹಿತಿ ನಿಮ್ಗೆ ಹೇಳ್ತಾರೆ. ಮುಂದಿಂದ ಏನೈತಲ್ಲ ನೀವು ಮಾಡ್ಕೊಳ್ಳುವಂತ್ರಿ. ಆದರೆ ಇಲ್ಲ ನಾವು ಬರ್ತೇ ಇದೀವಿ ಅಂದರೆ ಅಭ್ಯಂತರ ಇಲ್ಲ. ಯಾಕಂದರೆ ಒಂದು ನೋಡಿ ತಗೊಳ್ಳುವಂಥ ವ್ಯವಹಾರ ಭಾಳ ಚೆನ್ನಾಗಿರುತ್ತೆ. ಬನ್ನಿರಿ, ಮಿಷನ್ ನೋಡ್ಕೊಳ್ರಿ, ಒಂದಲ್ಲ ಎರಡು ಕಡೆ ನೋಡ್ಕೊಳ್ರಿ. ನೀವು ಒಂದು ಕೆಲಸ ಮಾಡಿರಿ, ಎಷ್ಟು ಇದಾವಲ್ಲ ಎಲ್ಲ ಶೋರೂಮ್ ಅಡ್ಡಾಡಿ ಲಾಸ್ಟಿಗೆ ನನ್ನ ಶೋರೂಮಿಗೆ ಬನ್ನಿರಿ. ಯಾಕಂದರೆ ಯಾರ್ಯಾರು ಎಂತೆಂಥವು ಮಾರ್ತಾರಲ್ಲ ರೇಟ್ ಕೇಳ್ಕೊಳ್ರಿ, ಅವ್ರದ್ದು ಏನು ನೋಡ್ಕೊರಿ, ಲಾಸ್ಟಿಗೆ ಇಲ್ಲಿ ಬನ್ನಿರಿ. ನಿಮ್ಗೆ ಈ ಮಿಷಿನ್ ಹೌದಪ್ಪ, ಏನು ವಿಡಿಯೋದಾಗ ಹೇಳಿದಾರೆ ಆ ಥರ ಇದೆ, ಅದ್ರ ರಿಸಲ್ಟ್ ಐತಿ ಅನ್ನೋರಿದ್ರೆ ಮುಂದಿನ ಯಾವಾರ ಮಾತಾಡಿ ಮುಗಿಸ್ಕೊಳ್ರಿ. ಇಲ್ಲ ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೆ ಆ ಶೋರೂಮ್ದಲ್ಲಿ ತಗೊಳ್ರಿ. ಅದೇ ಥರನಾಗಿ ಯಾರು ಜಲ್ದಿ ಬಾಜಿ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳೋದು ಇಷ್ಟೇ ನಂದು, ಮತ್ತೇನಿಲ್ಲ. ತೊಗೊಳೋದ್ರಲ್ಲಿ ಒಂದು ದಿವ್ಸ ಲೇಟ್ ಆಗಲಿ, ಚೆನ್ನಾಗಿರೋ ಮಿಷಿನನ್ನೇ ತೊಗೊಳ್ರಿ. ಅದೇ ಥರನಾಗಿ ಕಾಪಿ ಮಾಡಿ ಮಾರ್ತಕ್ಕಂಥ ಮಿಷಿನ್ಗಳನ್ನು ಸ್ವಲ್ಪ ದೂರ ಇರ್ರಿ ಇಂಥವ್ರದಿಂದ. ಓಕೆ, ಧನ್ಯವಾದಗಳು.